ವೀರ ಮದಕರಿ ಚಿತ್ರದಲ್ಲಿ ಕಿಚ್ಚ ಸುದೀಪ್ ಜೋಡಿಯಾಗಿ ಬಂದ ಘಳಿಗೆಯಲ್ಲಿ ಚಿಗರೆಯಂತಿದ್ದ ನಟಿ ರಾಗಿಣಿ ಆ ನಂತರದಲ್ಲಿ ಹೀರೋ ಕಮ್ ಹೀರೋಯಿನ್ ಆಗಿ ಮಾಸ್ ಲುಕ್ ನಲ್ಲಿ ಕಂಗೊಳಿಸುತ್ತಾರೋ ರಾಗಿಣಿ ಅಭಿಮಾನಿಗಳ ಸಂಖ್ಯೆಯೂ ಕಡಿಮೆ ಆಗಿಲ್ಲ. ಅಭಿಮಾನಿಗಳೆಲ್ಲ ರಾಗಿಣಿಯ ಖಾಸಗಿ ಬದುಕಿನ ಬಗ್ಗೆ ಆಕೆಯ ಚಿತ್ರಗಳಿಗಿಂತಲೂ ಹೆಚ್ಚಾಗಿ ಆಸಕ್ತಿ ಹೊಂದಿದ್ದಾರೆ. sandalwood ನಟಿ ರಾಗಿಣಿ ಮದುವೆಯಾಗುತ್ತಿದ್ದಾರಾ? ಹೀಗೊಂದು ಬಿಸಿ ಬಿಸಿ ಸುದ್ದಿ ಹರಿದಾಡ್ತಾ ಇದೆ. kannada ಚಿತ್ರರಂಗದಲ್ಲಿ ಅನೇಕರು ಇತ್ತೀಚೆಗೆ ಮದುವೆ ಆಗಿದ್ದರು. ಈಗ ರಾಗಿಣಿ ಮದುವೆ ಆಗಲಿದ್ದಾರಾ ಎನ್ನುವ ಅಭಿಮಾನಿಗಳ ಬಳಗದಲ್ಲಿ ಸುದ್ದಿ ಹರಿದಾಡ್ತಾ ಇದೆ. ಈ ಚರ್ಚೆ ಶುರುವಾಗಿದ್ದು ತುಪ್ಪದ ಬೆಡಿಗೆ ರಾಗಿಣಿ ಅವರು ಮದುಮಗಳಂತೆ ಶೃಂಗಾರ ಮಾಡಿಕೊಂಡು ಕೈ ತುಂಬಾ ಮೆಹಂದಿ ಹಚ್ಚಿಕೊಂಡು ಸಂಭ್ರಮಿಸುತ್ತಿರುವ ಚಿತ್ರಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದ ಬಳಿಕ. ಆದರೆ ರಾಗಿಣಿ ಮದುವೆ ಆಗುತ್ತಿಲ್ಲ, ಬದಲಾಗಿ ರಾಗಿಣಿ ಸ್ನೇಹಿತರ ಮದುವೆ ಸಮಾರಂಭದಲ್ಲಿ ಸಿಂಗಾರ ಮಾಡಿಕೊಂಡು ಕೈ ತುಂಬಾ ಮೆಹಂದಿ ಹಚ್ಚಿಕೊಂಡ ಸಂಭ್ರಮಿಸಿದಂತಹ ಚಿತ್ರಗಳು ಅವು. ತಮ್ಮ ಬಿಡುವಿಲ್ಲದ ಶೂಟಿಂಗ್ ಕೆಲಸದಲ್ಲೂ ಗೆಳೆಯನ ಮದುವೆಗಾಗಿ ಹಿಮಾಚಲ್ ಪ್ರದೇಶ ರಾಜ್ಯಕ್ಕೆ ಪ್ರಯಾಣ ಬೆಳೆಸಿದ್ದಾರೆ. ಹೀಗಾಗಿ ರಾಗಿಣಿ ಕುಟುಂಬ ಹಿಮಾಚಲ್ಗೆ ಪ್ರಯಾಣ ಬೆಳೆಸಿದ್ದು ಸ್ನೇಹಿತನ ಮದುವೆಗೆ ಇಡೀ ಕುಟುಂಬ ಸಮೇತವಾಗಿ ಭಾಗಿಯಾಗಿ ಸಂಭ್ರಮಿಸುತ್ತಿದ್ದಾರೆ ಎಂದು ತಿಳಿದು ಬಂದಿದೆ.
This video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.